ಸೂಪರ್ ಆಗಿದೆ ಸರ್, ಎಕ್ಸಲೆಂಟ್ ಆಗಿದೆ. ಎಜುಕೇಶನ್ ಬಗ್ಗೆ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಫಿಲಂ ಸೂಪರ್ ಆಗಿದೆ.
ಸೂಪರ್ ಮೂವಿ, ಫ್ಯಾಮಿಲಿ ಎಲ್ಲ ನೋಡ್ಬೋದು.
ಸೂಪರ್,
ತುಂಬಾ ಚೆನ್ನಾಗಿದೆ ಸರ್, ಬಂದು ನೋಡ್ಬೇಕು ಎಲ್ಲರೂ. ತುಂಬಾ
ಎಲ್ಲ ಕರ್ನಾಟಕ ಜನತೆ ಬಂದು ಕ್ರಾಂತಿ ಪಿಕ್ಚರ್ ನೋಡ್ಬೇಕು ಅಂತ ಕೇಳ್ಕೊತೀನಿ. ಪ್ರತಿಯೊಂದು ಸ್ಟೋರಿ, ಪ್ರತಿಯೊಂದು ಎಲ್ಲ ಬಂದು ನೋಡ್ಬೇಕು. ಎಲ್ಲ ಒಂದು ಸಂದೇಶ ಐತೆ, ಬಂದು ಎಲ್ಲ ಗಮನ ಇಟ್ಟು ನೋಡ್ಲೇಬೇಕಂತ ಹೇಳ್ಕೊತೀವಿ.
ಕ್ರಾಂತಿ ಕ್ರಾಂತಿಗಿಂತ ಚೆನ್ನಾಗಿದೆ. 100 ಡೇಸ್ ಆಗ್ಬೇಕು, ಪ್ರತಿಯೊಬ್ರು ಬಂದು ನೋಡ್ಲೇಬೇಕು. Super movie, super
movie. ಎಲ್ಲ ಬಂದು ನೋಡ್ಲೇಬೇಕು. ಕ್ರಾಂತಿ ಸೂಪರ್ ಆಗೈತೆ, ಎಲ್ಲಾರು ಬಂದು ನೋಡ್ಬೇಕು. ಅವ್ರು ಇವ್ರು ಅಂತ ಯಾರಿಲ್ಲ, ಎಲ್ಲಾರು ಬಂದು ನೋಡ್ಬೇಕು. ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಐತೆ,
ಒಳ್ಳೆ ಸಬ್ಜೆಕ್ಟ್ ಮೂವಿ. ಕ್ರಾಂತಿ ಸೂಪರ್ ಆಗಿದೆ. ಮಕ್ಕಳುಗಳು ಬಂದು, ತಾಯಿಂದಿರು, ಅಣ್ಣ ತಮ್ಮದಿರು ಬಂದು ನೋಡ್ಬೇಕು. ಸೂಪರ್ ಆಗಿದೆ ಕ್ರಾಂತಿ.
ಮಸ್ತ್ ಆಗಿದೆ ಸರ್ ಮೂವಿ, ಮಸ್ತ್ ಆಗಿದೆ. ಎಲ್ಲಾರು ಒಂದು ಮಸ್ತ್ ಆಗೈತೆ, ಮಸ್ತ್ ಆಗಿದೆ.
ಸೂಪರ್ ಆಗೈತೆ ಅಣ್ಣ, ಎಲ್ಲೂ ಬೋರ್ ಅನ್ಸಲ್ಲ, ಸಖತ್ತಾಗೈತೆ.
Super sir, super
super super
super ಅಣ್ಣ, ಸೂಪರ್.
ಈ ಸಿನಿಮಾನ ನಮ್ಮ ಪ್ರೇಕ್ಷಕರು ನೋಡೋದಕ್ಕಿಂತ ಈ ರಾಜಕೀಯ ವ್ಯವಸ್ಥೆಯವ್ರು ನೋಡ್ಬಿಟ್ರೆ ತುಂಬಾ ಅದ್ಭುತವಾದ ಮೂವಿ.
ತುಂಬಾ ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಬಾಸ್ ಎಂಟ್ರಿ ಅಂತೂ ಸೈಕು. ನಮ್ಮ ಬಾಸ್ ಅಂದ್ರೆ ಬಾಸು ಬೇರೆ ಬಾಸು. ಡಿ ಬಾಸ್ ತರ ಯಾರು ಆಕ್ಟಿಂಗು ಮಾಡೋಕ್ಕಾಗಲ್ಲ. ನಮ್ಮ ಬಾಸ್ ಅಂತೂ ಸ್ಟೈಲ್ ಅಂತೂ ಸಕ್ಕದಾಗಿ ಮಾಡಿದ್ದಾರೆ. ಇನ್ನೊಂದು ಎಷ್ಟೊತ್ತಿ ಬೇಕಾದ್ರೂ ಮೂವಿ ನೋಡ್ಬೋದು, ನೋಡ್ತಾನೆ ಇರ್ಬೋದು. ನಮ್ಮ ಬಾಸ್ ಎಂಟ್ರಿ ಡೈಲಾಗ್ಸ್ ಎಲ್ಲ ಸಕ್ಕದಾಗಿದೆ.
100 ಭಾಗ ಬಿಲ್ಕುಲ್ ಪೈಸಾ ವಸೂಲು, ಎಮೋಷನ್, ಕಾಮಿಡಿ ಎಲ್ಲ ಇದೆ, ಸೂಪರ್ ಇದೆ.
ಸೂಪರ್ ಆಗಿದೆ ಫಿಲಮ್, ಒಳ್ಳೆ ಮೆಸೇಜು. ಗೌರ್ಮೆಂಟ್ ಅವ್ರು ಇದು ನೋಡಿ ಮೂರು ಅವರ್ ಫಿಲಮ್ ನೋಡುವಾಗ ಈಗ ಮರ್ತಾ ಇದಾರೆ ಅಂತ ಅನ್ಕೋಬಹುದು. ಆದ್ರೆ ಫಿಲಮ್ ಅಲ್ಲಿ ಮಾಡಿರೋ ಬಾಸ್ ಹಂಗೆ ಮಾಡಿದ್ರೆ ಕ್ರೇಜಿ ಆಗೈತೆ. ನೋಡಕ್ ಹೇಳಿ ಎಲ್ಲಾರನ್ನು ಬಂದು.
ನಮಗ್ ಬೇಕು ವೀಕ್ಸ್ 100.
ಪುಷ್ಪಾವತಿ.
ನೋಡಿದ್ದೀನಿ ವೈನೋ ನಮ್ಮ ಹುಡುಗಿ. ಏನ್ ಕಾಯ್ಕೊಂಡಿದ್ದು 2 ವರ್ಷ, ಇವಾಗ ಇದೆ ಮೂವಿ ಸೂಪರ್ ಆಗಿದೆ. ಹಾಫ್ ಡೇಗೆ ಇಷ್ಟಿದೆ, ಫುಲ್ ಹೋಗ್ಬಿಟ್ಟು ಇನ್ನೂ ಸೂಪರ್ ಹಿಟ್ಟು.
rachitharam ಬಗ್ಗೆ ಹೇಳೋದೇ ಇಲ್ಲ, ಅದು ಬಾಸ್ಗೆ ಪಕ್ಕ ಜೋಡಿ ಆಯ್ತಾ?
ಆ ಟ್ರೈಲರ್ ಅಲ್ಲಿ ನೋಡ್ತೀವಿ ಸಿಕ್ಸ್ ಪ್ಯಾಕ್, ಇವಾಗ ರಿಯಲ್ ನೋಡ್ಬಿಟ್ರೆ ಆಗುತ್ತೆ ಮೈ ಜುಮ್ ಜುಮ್ ಅನ್ನತ್ತೆ.
ಡಬ್ಲ್ಯೂಡಬ್ಲ್ಯೂಇ ಜಾನ್ ಸೀನಾ, ಕರ್ನಾಟಕದಲ್ಲಿ ನಮ್ ಡಿ ಬಾಸ್ ಜಾನ್ ಸೀನಾ.
ಒಂದಿನ ನಮ್ ಡಿಬಾಸ್ ಫಿಲಂ ನೋಡಕ್ಕೆ ಕ್ರಾಂತಿ ಹುಡುಗರು ಎಲ್ಲ ಬಂದಿದ್ರಂತೆ. ಬಂದಿರುವಾಗ ಡಿಬಾಸ್ ಮುಂದೆ ನಿಂತ್ಕೊಂಡು ನಮ್ಮ ಹುಡುಗರು ಯಾವ ಸಾಂಗ್ ಆಡಿದ್ರು, ಯಾವ ಸಾಂಗ್ ಆಡಿದ್ರು? ಕೆಂಚಾಲು.
ಕ್ರಾಂತಿ ಸಿನಿಮಾನ ಥಿಯೇಟರ್ಗೆ ಯಾಕೆ ಬಂದು ನೋಡ್ಬೇಕು ಅಂತಂದ್ರೆ, ಸರ್ಕಾರಿ ಶಾಲೆ ಉಳಿಬೇಕು ಅಂತಂದ್ರೆ ಸಿನಿಮಾ ಬಂದು ನೋಡ್ಬೇಕು. ಸಿನಿಮಾ ಬಂದು ಬ್ಲಾಕ್ ಬಸ್ಟರ್ ಆಗಿದೆ. ಒಂದೊಂದು ಸೀನ್ ಕೂಡ ಸೀಟಿಂದ ಮುಂದೆ ಕುತ್ಕೊಂಡು ನೋಡ್ಬೇಕೇ ಹೊರತು ಹಿಂದೆ ಹೋಗಕ್ಕೆ ಬಿಟ್ಟಿಲ್ಲ. ಒಂದೊಂದು ಸೀನು ಕೂಡ ಮಸ್ತಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಒಂದೇ ಒಂದು ರಿಕ್ವೆಸ್ಟ್, ಆ ಸಿನಿಮಾ ಈ ಸಿನಿಮಾನ ಮೈಂಡಲ್ಲಿ ಇಟ್ಕೊಂಡು ಬರಬೇಡಿ. ಕ್ರಾಂತಿ ಅನ್ನೋ ಸಿನಿಮಾನ ಮಾತ್ರ ಮೈಂಡಲ್ಲಿ ಇಟ್ಕೊಂಡು ಬನ್ನಿ. ಕ್ರಾಂತಿನ ನೋಡ್ಬೇಕು ಅಂತ ಬನ್ನಿ, ಬಾಸ್ನ ನೋಡ್ಬೇಕು ಅಂತ ಬನ್ನಿ. ಖಂಡಿತ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜು ಸಂಪೂರ್ಣವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಬ್ಬ ಪ್ರಜೆನೂ ಸಿನಿಮಾ ನೋಡೋ ಅಂತ ಕಂಟೆಂಟ್ಸ್ ಇದೆ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಜೈ ಕ್ರಾಂತಿ, ಜೈ ಡಿ ಬಾಸ್.
ಕ್ರಾಂತಿ ಗಾಂಧಿ ದೇಶಕ್ಕೆ ಬಾಸ್, ಅಣ್ಣೋರ್ ನಾಡಿಗೆ ಬಾಸ್, ಡಿಬಾಸ್ ಕ್ಲಾಸಿಗೆ ಮಾಸಿಗೆ ಬಾಸ್. ಮತ್ತೆ ಪ್ರೂವ್ ಮಾಡ್ಬಿಟ್ರು ಸರ್, ಕ್ಲಾಸ್ಗೆ ಮಾಸ್ಗೆ ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ರು. ಉರ್ಕೊಳ್ಳೋ ಆತ್ಮಕ್ಕೆಲ್ಲ ಸಿಗ್ಲಿ ಶಾಂತಿ. ಬಂದ್ರೆ ನಮ್ಮ ಡಿಬಾಸ್ ಮೂವಿ ಕ್ರಾಂತಿ ಸೂಪರ್ ಆಗಿ ಸರ್. ಒಂದೊಂದು ಸೀನ್ ಒಂದೊಂದು ಮೂಮೆಂಟು ನಿಜವಾದ ಸಕ. ಡಿಬಾಸ್ ಎಂಟ್ರಿಂಗ್ ಮಾತ್ರ ಕಡಕು ಸರ್. ನಿಗ್ರಾಣನ ಮಾಡ್ತಾರೆ ಟ್ರೋಲ್ ಪೇಜ್ ರೋಸ್ಟು, ನಿಗ್ರಾಣನ ಮಾಡ್ತಾರೆ ಟ್ರೋಲ್ ಪೇಜ್ ರೋಸ್ಟು. ಡಿಬಾಸ್ ಎಂಟ್ರಿಗೆ ಥಿಯೇಟ್ರ್ ಫುಲ್ಲು ಬ್ಲಾಸ್ಟು, ಆ ರೇಂಜಲ್ಲಿ ಐತೆ. ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಸರ್. ಈ ಗೌರ್ಮೆಂಟ್ ಸ್ಕೂಲ್ಗಳನ್ನ ಏನೇನೈತೋ ಈ ಎಲ್ಲ ಕಡೆ MLA MPಗಳು ಪ್ರೈವೇಟ್ ಸ್ಕೂಲ್ ಮಾಡಿ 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 ಗೌರ್ಮೆಂಟ್ ಸ್ಕೂಲ್ ಮುಚ್ಚಾಕ್ತವ್ರೆ. ಅಂಥವ್ರಿಗಿದು ಒಂದು ಒಳ್ಳೆ ಪಾಠ ಸರ್. ಬಂದ್ಬಿಟ್ಟು ಈ ಸಿನಿಮಾನ ಮೊದಲು ಅವರೇ ನೋಡಬೇಕು. MLA MPಗಳು ಏನೋ ಅವರು ಪ್ರೈವೇಟ್ ಸ್ಕೂಲ್ ಮಾಡೋರು ಅವರೇ ಬಂದು ನೋಡ್ಬಿಟ್ರೆ ಇನ್ನು ಗೌರ್ಮೆಂಟ್ ಸ್ಕೂಲ್ ಮುಚ್ಚಕ್ಕಾಗಬಾರ್ದು, ಆ ಥರ ಮಾಡೋರೆ. ತುಂಬ ಖುಷಿ ಆಯಿತು. ಇನ್ನು ಡೈರೆಕ್ಷನ್ ಆಗಲಿ ಮ್ಯೂಸಿಕ್ ಆಗಲಿ ವಿ harikrishna ಅವರು ಏನು ಕೊಟ್ಟವ್ರೆ ಸರ್, ಅಲ್ಟಿಮೇಟ್ ಅಲ್ಟಿಮೇಟ್. ಏನಕ್ಕಪ್ಪ ಅಂತಂದ್ರೆ ಯಜಮಾನ ಫಿಲಮ್ ಏನೋ ಗೆದ್ಬಿಟ್ರು ಬಸಣ್ಣಿ ಬಾ ಅನ್ಕೊಂಡು ಇಲ್ಲಿ ಪುಷ್ಪಾವತಿನ ಕರ್ಕೊಂಡ್ ಬಂದವ್ರೆ, ಮಸ್ತಾಗೈತೆ. ನನ್ನ ಡೈಲಾಗ್ ಕೇಳಿ ಕೆಲವು ಆಗುತ್ತೆ ಇವತ್ತು ಉಷ್ಣ. ಎರಡನೇ ಟೈಮು ಡೈರೆಕ್ಷನ್ ಗೆದ್ಬಿಟ್ರು ವಿ harikrishna, ಸಖತ್ ಖುಷಿ ಆಯ್ತು. ಇನ್ನು ಪುಷ್ಪಾವತಿ ಸಾಂಗು ಡಿ ಬಾಸ್ಗೆಲ್ಲ ಡ್ಯಾನ್ಸ್ ಬರಲ್ಲ ಡ್ಯಾನ್ಸ್ ಬರಲ್ಲ ಅಂತೀರಲ್ಲ, ಬಂದು ನೋಡ್ರಪ್ಪ ಇಲ್ಲಿ ಪುಷ್ಪಾವತಿ ಸಾಂಗಲ್ಲಿ ಕುಣ್ದವ್ರೆ, ಕಡಕ ಕುಣ್ದವ್ರೆ, ಬರೀ ಮೂವ್ಮೆಂಟ್ ಮಾಡಿಬಿಟ್ಟು ಅಷ್ಟೇ ಟ್ರೈಲರ್ ಅಲ್ಲಿ ಸಾಂಗಲ್ಲಿ. ಇಲ್ಲಿ ಸರ್ ಅಲ್ಟಿಮೇಟ್ ಅಂದ್ರೆ ಇಂಡಿಯಾಗೆ ಆಪೋಸಿಟ್ ಯಾವತ್ತಿರೋ ಪಾಕಿಸ್ತಾನ ಎಂಟ್ರಿ ಕೊಟ್ಟಿರೋದು boxofficesultan.
ಸುಲ್ತಾನ ಸೂಪರ್ ಆಗೈತೆ, ಒಂದು ಒಳ್ಳೆ ಸೀನ್ ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಡಿಬಾಸ್ ಅಂದ್ರೆ ಕೆಲವ್ರು ಯಾರು ಅಂತ ಇನ್ನೂ ಗೊತ್ತಿಲ್ಲ. ಡಿಬಾಸ್ ಅಂದ್ರೆ ಪಡ್ಡೆ ಹುಡುಗರ ಆಟೋ ಸರ್, ಹೆಣ್ಣು ಮಕ್ಕಳಿಗೆ ಅಣ್ಣ ಸರ್, ಗಟ್ಟಿ ಗುಂಡಿಗೆ ಗಂಡು ಸರ್, ನಮ್ಮ ಹೀರೋ ಅವರೇ ಸರ್. ಕಟ್ಟೌಟ್ಗೆ ಬೆಲೆ ಅಂತ ಬಂದಿದ್ದೆ ಅವರಿಂದ. ಇವತ್ತೊಂದು ಬಂದು ನೋಡಿ, ಅಲ್ಲಿ ಇಂಡಿಯಾ ಫ್ಲಾಗ್ ಹಾಕೊಂಡವ್ರೆ, ಇಂಡಿಯಾ ಫ್ಲಾಗ್ ಬಾವುಟದ್ದು ಹಾರ ಮಾಡಾಕೋರೆ, ತುಂಬಾ ನೋಡಿ ತುಂಬಾ ಖುಷಿ ಆಯ್ತು. ಇವತ್ತು ಗಣರಾಜ್ಯೋತ್ಸವ, ಹಂಗೆ ನಮ್ಮ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣವ್ರದ್ದು ಪುಣ್ಯಸ್ಮರಣೆ ಇವತ್ತು ಹೇಳ್ತಾ ಇಲ್ವಾ. ಅವತ್ತು ಈ ಇವತ್ತಿನ ದಿನ ಈ ಕ್ರಾಂತಿ ಸಂಗೊಳ್ಳಿ ರಾಯಣ್ಣ ದಿನ ನಮ್ಮ sandalwood ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಡಿಬಾಸ್ ಅವರು ಥಿಯೇಟರ್ ಮಿಂಚ್ತಾವ್ರೆ, ಅಭಿಮಾನಿಗಳೆಲ್ಲ ಫುಲ್ ಮಾಡ್ತಾರೆ, ಸಖತ್ ಖುಷಿ ಆಯಿತು. ಇನ್ನೊಂದು ಹೇಳ್ಬೇಕಂತ ಸರ್, ನಾನು ಅಪ್ಪಟ ಅಪ್ಪು ಸರ್ ಅಭಿಮಾನಿ ಸರ್. ಬಂದು ಇವತ್ತು ಸಿನಿಮಾ ನೋಡಿ, ಇನ್ನು ಇದು ಹೇಳ್ತಾರೆ ಏನಪ್ಪ, ಸ್ಟಾರ್ ಅವರ್ ಫ್ಯಾನ್ಸ್ ಎಲ್ಲ ಬಿಟ್ಬಿಡಿ, ಬಂದು ಈ ಸಿನಿಮಾನ ಎಲ್ಲ ಬಂದು ನೋಡಬೇಕು, ಸಖತ್ ಖುಷಿ ಆಯ್ತು ಸರ್. ಏನು ಕಾನ್ಸೆಪ್ಟ್, ಆ ಡಿಬಾಸ್ ಎಂಟ್ರಿ ಆಗಿರ್ಬೋದು, ಆ ಅಭಿಮಾನಿಗಳು ಮಾಡ್ತಾರೆ ಸರ್ ಥಿಯೇಟರ್ ಮುಂದೆ. ಮೆಸೇಜ್ ಸರ್ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಸರ್, ಎಲ್ಲ ಕಡೆ ಮುಚ್ತವ್ರಲ್ಲ, ಅದನ್ನ ಮುಚ್ಚಕ್ಕೆ ಹೋಗ್ಬಾರ್ದು, ಗೌರ್ಮೆಂಟ್ ಸ್ಕೂಲ್ನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋದ್ರ ಒಂದು ಒಳ್ಳೆ ಕಾನ್ಸೆಪ್ಟು. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್, ಅದು ನಾನು ರಿವೀಲ್ ಮಾಡೋಕೆ ಹೋಗಲ್ಲ, ಎಲ್ಲ ಬಂದು ಥಿಯೇಟರ್ ನೋಡಿ, ಸಖತ್ ಖುಷಿ ಆಯಿತು, ಒಳ್ಳೆ ಸಿನಿಮಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.